ಯಾ ಹಾಂ.
ನಾನು ಈಗ ಮಾತಾಡಿದೀವಿ, ಇಷ್ಟೆಲ್ಲ ಮಾತಾಡಿದೆ, ಇಷ್ಟೆಲ್ಲ ಸಂಘರ್ಷ ಆಗಿದೆ, ಇಷ್ಟೆಲ್ಲ ನಮ್ಮಲ್ಲಿ ನಮ್ಮನ್ನ ಮಾತುಕತೆ ಆಗಿದೆ.
ಹಾಂ. ಹೌದು.
ಈಗ ಸರ್, ನಾನು ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದ್ 500 ರೂಪಾಯಿ ಹಾಕ್ರಿ, ಒಂದ್ ಬಾಟ್ ಕಿತ್ಕೊಂಡ್ಬರ್ತೀನಿ, ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡೋಣ.
ಹೇಳಿ. ಯಾರಿಗೆ? ಯಾರಿಗೆ? ಏನು ಬಾಟ್ಲಿ
ನಮ್ಮಲ್ಲೂ ಒಬ್ಬ ಮೇಧಾವಿ, ಕವಿರತ್ನ ಕಾಳಿದಾಸ, ಕಾಳಿದಾಸ ಅಂತನೊಬ್ಬ ಇದ್ದಾನೆ, ಅವನು ಕರ್ಕೊಂಡ್ಬರ್ತೀನಿ, ಆಯ್ತಾ?
ಹಾಂ. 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 ಏ ನೋಡಿ, ಈಗ ನೋಡಿ, ಒಂದು ನಮ್ಮ ನಾಡಿನ ಹಿತಕ್ಕಾಗಿ, ನಮ್ಮ ನಾಡಿನ ದೇಶದ ಒಂದು ಒಳ್ಳೆಯ ಕೆಲಸಕ್ಕಾಗಿ ನೀವು ಮಾತಾಡೋದಕ್ಕೆ 500 ರೂಪಾಯಿ ಲಂಚ ಕೇಳ್ತಾ ಇದ್ದೀರಿ ಇವತ್ತು.
ಸರ್, ನಾನು ಲಂಚ ಕೇಳ್ತಾ ಇಲ್ಲ, ಸಾಲ ಅಂತಾನೆ ಕೊಡಿ, ಸಾಲ ಅಂತ ಕೊಡಿ.
ಮತ್ತು ಹಾಂ, ಹೇಳಿ. ಹಾಂ, ಸಾಲ ಅಂತ 500 ರೂಪಾಯಿ ಕೊಟ್ಟರೆ ಮತ್ತೆ ನೀವು ಕೊಡೋದು ಯಾವಾಗ? ಈಗ ಕೊಟ್ಟಿದ್ದ ಸುಮಾರು 500 500 500 ಸುಮಾರು 4-5 ಸಾವಿರ ಆಗಿದೆ. ಅದು ಹೆಚ್ಚು ಕಡಿಮೆ ಒಂದು 2 ಶತಮಾನಗಳೇ ಕಳೆದೋಗಿದೆ. ಯಾವುದೂ ಕೂಡ 1 ರೂಪಾಯಿ ನಮಗೆ ವಾಪಸ್ ಬಂದಿಲ್ಲ.
ಸರ್,
ಆದರೂ ಕೂಡ ನೀವು ನಾಚಿಕೆ ಕೆಟ್ಟು ಮುಖ ಕೆಡಿಸ್ಕೊಂಡು ಮುಖ ಹೆಂಗಾದ್ರೂ ನಿಮಗೆ ಕೇಳಕ್ಕೆ ಮನಸ್ಸು ಬರುತ್ತೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ.
ಈಗ ನೀವು ಇಷ್ಟೆಲ್ಲ ಮಾತಾಡ್ತಿರಲ್ಲ, ಇವತ್ತಿನ ಸಿಚುವೇಶನ್ ಅಲ್ಲಿ, ಇವತ್ತಿನ ಪ್ರೆಸೆಂಟ್ ಈ ಇದ್ರಲ್ಲಿ ಇರೋದ್ರಲ್ಲಿ, ನಮ್ಮ ದೇಶದಲ್ಲಿ 12 ಗಂಟೆ, ರಾತ್ರಿ 12 ಗಂಟೆಗೆ ಒಂದ್ ಹೆಣ್ಮಕ್ಳು ಓಡಾಡಕ್ ಸಾಧ್ಯ ಆಗ್ತಾ ಇದೆಯಾ?
ಹಾಂ, ಹೇಳಿ. ಹಾಂ. ಹಾಂ. ಎಲ್ಲಿ
ಈ ನಮ್ಮ ಇದಕ್ಕೆ ಇದ್ರಲ್ಲಿ
ನೋಡಿ, ಎಲ್ಲಿವರೆಗೂ ಹೆಣ್ಣು ಮಕ್ಕಳು ಮಧ್ಯರಾತ್ರಿ 12 ಗಂಟೆಗೆ ನಮ್ಮ ಹೆಣ್ಣು ಮಕ್ಕಳು ರೋಡಲ್ಲಿ ಓಡಾಡೋಕ್ಕೆ ಆಗುವುದಿಲ್ಲ ಅಂದರೆ, ನಿಮ್ಮಂಥ ಎಲ್ಲ ಹಗಲು ಕಾಮುಕ ನನ್ನ ಮಕ್ಕಳು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಹೆಣ್ಣು ಮಕ್ಕಳು ಓಡಾಡೋದಿರಲಿ, ಸರಿಯಾಗಿ ಗಂಡು ಮಕ್ಕಳು ಕೂಡ ಮಧ್ಯರಾತ್ರಿ ಓಡಾಡೋಕ್ಕೆ ಆಗದಿರುವಂಥ ಪರಿಸ್ಥಿತಿ ಇವತ್ತು ನಮ್ಮ ನಾಡಿನಲ್ಲಿ ಬರ್ತಾ ಇದೆ.
ಅಂದ್ರೆ ನಿಮಗೆ ಕಾಮ ಇಲ್ಲ, ನಿಮಗೆ
ಯಾರಿಗೆ ಇದೆ? ಯಾಕಿಲ್ಲ? ಹಾಗಂತ ನಿಮ್ಮಷ್ಟು ಹಗಲು ಕಾಮುಕ ನನ್ನ ಮಕ್ಕಳಲ್ಲ ನಾವು.
ಸರ್.
ಹಾಂ
ಕಾಮದಲ್ಲಿ ಹಗಲ್ ಕಾಮುಕ ರಾತ್ರಿ ಕಾಮುಕ ಅನ್ನೋದೇನಿಲ್ಲ, ಒಂದೇ ನೋಡಿ ಇಲ್ಲಿ ಇಲ್ಲೇನಾ, ಎಲ್ಲ ಒಂದೇನೆ, ಆಯ್ತಾ?
ಹಾಂ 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 ಹಾಂ.
ಕಾಮನೆ ಅಂದ್ರೆ ಎಲ್ಲರೂ ಅದ್ ಮಾಡ್ತಾರೆ, ಆಯ್ತಾ? ಅದ್ರಲ್ಲಿ ರಾತ್ರಿ ಹಗಲು ಅನ್ನೋದೇನಿಲ್ಲ.
ನೋಡಿ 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 ನೋಡಿ, ನೀವು ನೋಡಿ, ನಾವು ದೇಶದ ಹಿತಕ್ಕಾಗಿ ಮಾತಾಡ್ತಿದ್ರೆ ನೀವು ಕಾಮ ಗೀಮ ಅಂತ ಏನೇನೋ ಮಾತ್ರ, ಅದು ನಮಗೆ ಅದು ಇಷ್ಟವಾಗದಿರುವಂಥ ಒಂದು ವಾಕ್ಯ, ಇಷ್ಟವಾಗದಿರುವಂಥ ಒಂದು ಚರ್ಚೆ.
ಹಾ,
ಈ ಚರ್ಚೆ ನಮಗೆ ಬೇಡ.
ಸರಿ ಬಿಡಿ ಸರ್, ಆಯ್ತು, ತೊಂದ್ರೆ ಇಲ್ಲ.
ಹಾಂ, ಈಗ ನಿಮಗೇನು ಬೇಕಂತ ಹೇಳಿ.
ನಾನೀಗ ಫೋನ್ ಇಡೋದಕ್ಕೆ ಇಷ್ಟಪಡ್ತೀನಿ.
ಯಾಕೆ ಫೋನ್ ಇಟ್ಟರೆ ಯಾಕೆ ಏನು ನೋಡಿ.
ಇಲ್ಲ, ಓನರ್ ಮೆಟ್ ತಗೊಂಡು ಹೊಡಿತಾರೆ ಸರ್, ಕೆಲಸ ಮಾಡೋದ್ ಬಿಟ್ಬಿಟ್ಟು ನಾನು ಇಲ್ಲಿ ಇದು ಮಾಡ್ತಾ ಇದ್ರೆ ನಾನು ಓನರ್ ಮೆಟ್ ತಗೊಂಡು ಹೊಡಿತಾರೆ.
ಹಾಂ ಹಾಂ ನೋಡಿ, ಹಾಂ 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 ನೋಡಿ,
ಏನ್ ಮಾಡ್ಬೇಕು ಹೇಳಿ? ಹಾ, ಏನ್ ಮಾಡೋದು ಹೇಳಿ? ಅಲ್ಲಿಡೋ ಅದನ್ನ ಅಲ್ಲಿ ಅದ್ರ
ಅಲ್ಲಲ್ಲ ಅಲ್ಲಲ್ಲ, ಆಯಿತು, ನಿಮ್ಮ ಓನರ್ ನಿಮಗೆ ಹೊಡಿತಾರೆ ಅನ್ನೋ ನಿಮಗೊಂದು ಪ್ರಜ್ಞೆ ಇದೆಯಲ್ಲ, ಆ ಒಂದು ಪ್ರಜ್ಞೆ ನಮಗೆ ಇಷ್ಟ ಆಯಿತು.
ಹ್ಮ್ ಹ್ಮ್
ನಿಜವಾಗ್ಲೂ ಹೇಳಬೇಕಂದ್ರೆ ಇವತ್ತಿನ ಮಾತಲ್ಲಿ ನೀವು ಓನರ್ ಹೊಡಿತಾರೆ, ಕೆಲಸ ಮಾಡದೇ ಇದ್ದರೆ ಓನರ್ ಮೆಟ್ಟದ ಹೊಡಿತಾರೆ ಅನ್ನುವಂಥ ಮಾತುಗಳಿದಾವಲ್ಲ, ಅದು ನಮಗೆ ನಿಜವಾಗ್ಲೂ ಇಷ್ಟವಾಯಿತು.
ಹಾ ಹಾ
ಆದರೆ ನೀವು ನಮಗೆ ಸಮಸ್ಯೆ ಕೇಳ್ಕೊಂಡು ಫೋನ್ ಹಾಕಿದ್ರಲ್ಲ, ಅದು ನಮಗೆ ಭಾರಿ ಒಂದು ಖಂಡನೀಯ ವಿರೋಧವಾಗಿತ್ತು.
ಇರ್ಲಿ ಸರ್, ಅದು ಕೇಳಿದ್ದೇನೋ ತಪ್ಪಾಗೋಯ್ತು.